ಎಂತ ಸೆಕೆ ಮಾರ್ರೆ, ಈಗ ಬಾಯಾರಿಕೆನೇ ಜಾಸ್ತಿ. ಏನಾದರೂ ತಣ್ಣಗಿರುವ Panaka, ಏನಾದರೂ Sharbatth, ಏನಾದರೂ ಜ್ಯೂಸೇ ಕುಡಿಯುವ ಅಂತ ಆಗ್ತಾ ಇರ್ತದೆ. ಅದಕ್ಕೆ ಇವತ್ತೊಂದು ಸೂಪರ್ ಆದ ಒಳ್ಳೆ ರುಚಿಯ ಹಾಗೆಯೇ ಆರೋಗ್ಯಕರವಾದ ಒಂದು Panaka ಮಾಡಿದ್ದೇನೆ. ನಿಮಗೆ ಕೂಡ ಈ Panaka ಬೇಕಾದರೆ ಬನ್ನಿ ನೋಡ್ಕೊಂಡು ಬರುವ ಹೇಗೆ ಮಾಡಿದ್ದು ಅಂತ. ಇವತ್ತಿನ ಸಮ್ಮರ್ ಡ್ರಿಂಕಿಗೆ ನಾನು ತಗೊಂಡಿದ್ದೇನೆ ಇಲ್ಲಿ ಅವಲಕ್ಕಿ. ನಾನಿಲ್ಲಿ ತೆಳು ಅವಲಕ್ಕಿ ತಗೊಂಡಿದ್ದೇನೆ, ದಪ್ಪ ಅವಲಕ್ಕಿ ಕೂಡ ತಗೊಳ್ಬೋದು. ಈ ಅವಲಕ್ಕಿಯನ್ನೊಂದು ಎರಡು ಸಲ ತೊಳೆದು ತರುವ. ಅದಾಯಿತು, ಒಂದು ಸ್ವಲ್ಪ ನೆನಿಲಿಕ್ಕೆ ಬಿಡುವ. ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗ್ತದೆ, ತೆಳು ಅವಲಕ್ಕಿ ಆದರೆ ರಪ್ಪ ಒಂದು 2-3 ನಿಮಿಷದಲ್ಲಿ ಇದು ನೆನೀತದೆ. ಈಗ ಅವಲಕ್ಕಿ ನೆನೆದಿದೆ. ಈಗೊಂದು ಮಿಕ್ಸಿ ಜಾರ್ಗೆ ಈ ಅವಲಕ್ಕಿ, ಒಂದು ಏಲಕ್ಕಿ, ಸ್ವೀಟಿಗೆ ಅನುಸಾರವಾಗಿ ಬೆಲ್ಲ, ಎಷ್ಟು ಸ್ವೀಟ್ ಬೇಕು ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೊಳ್ಳಿ. ಇನ್ನೊಂದು 2 ಸ್ಪೂನಷ್ಟು ತೆಂಗಿನ ತುರಿ. ತೆಂಗಿನ ತುರಿ ಜಾಸ್ತಿ ಹಾಕಿದರೆ ಅದು ಗ್ರೈಂಡ್ ಸರಿಯಾಗುವುದಿಲ್ಲ, ಸ್ವಲ್ಪನೇ ಸಾಕು. ಇದಕ್ಕೆ ಸ್ವಲ್ಪ ನೀರು, ಐಸ್ ಕ್ಯೂಬ್ಸ್, ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡುವ. ಗ್ಲಾಸಿಗೆ ಐಸ್ ಕ್ಯೂಬ್ಸ್ ಹಾಕ್ಕೊಂಡಿದ್ದೇನೆ. ರುಚಿಯಾದ ಆರೋಗ್ಯವಾದ ಅವಲಕ್ಕಿ Panaka ರೆಡಿ ಆಯಿತು. ತುಂಬಾ ಒಳ್ಳೆಯದು ಈ ಸೆಕೆಗೆ, ತುಂಬ ತಂಪು ದೇಹಕ್ಕೆ, ಹಾಗೆಯೇ ಕುಡಿಲಿಕ್ಕೂ ತುಂಬ ರುಚಿಯಾಗಿರ್ತದೆ. ಯಾರಾದರೂ ಗೆಸ್ಟ್ ಬಂದಾಗಲೂ ಸ್ಪೆಷಲಾಗಿ ಈ ರೀತಿ ಈ ಸಮ್ಮರಲ್ಲಿ ಡ್ರಿಂಕ್ ಮಾಡಿ ಕೊಡ್ಬೋದು. ಇನ್ನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡೋದಾದರೆ ಇಷ್ಟೇ. ಇನ್ನು ನಮ್ಮ ರುಚಿಗನುಸಾರವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಕುಡಿಬೋದು. ಒಂದು ಎರಡು ಹನಿಯಷ್ಟು ಲೆಮನ್ ಜ್ಯೂಸ್ ಸೇರಿಸಿ ಅಥವಾ ಕಾಮಕಸ್ತೂರಿ ಬೀಜವನ್ನು ನೆನೆಸಿ ಆ ರೀತಿಯೆಲ್ಲ ಮಾಡಿಕೊಂಡು ಕುಡಿಬೋದು. ಒಂದೇ ಥರ ಸೆಕೆಗಿನ್ನು ಇನ್ನು ಇಂಥ ಪಾನಕಗಳೇ ಜ್ಯೂಸ್ಗಳೇ ಬೇಕಾಗ್ತದೆ. ಹಾಗಿರುವಾಗ ಬೇರೆ ಬೇರೆ ರೀತಿಯಾಗಿ ಒಂದೊಂದೇ ರುಚಿಯನ್ನು ಸವಿತಾ ಇರ್ಬೋದು. ಬೇರೆ ಬೇರೆ ನಮಗೆ ಯಾವ ಫ್ಲೇವರ್ ಬೇಕು ಹಾಗೆ ಒಂದು ಪುದೀನ ಫ್ಲೇವರ್ ಬೇಕಾದ್ರೆ ಒಂದು ಎಲೆ ಪುದೀನ ಕೂಡ ಹಾಕ್ಕೊಂಡು, ಅಥವಾ ಒಂದೆಲೆ ತುಳಸಿ ಹಾಕ್ಕೊಂಡು, ಹಾಗೆ ಯಾವುದೇ ಫ್ಲೇವರ್ ಆದರೂ ಸಾಂಪ್ರದಾಯಿಕವಾಗಿ ಮಾಡೋದಾದರೆ ಇಷ್ಟೇ. ಇನ್ನೊಂದು ವಿಧಾನದಲ್ಲಿ ಕೂಡ ಮಾಡ್ತಾರೆ, ಅದನ್ನು ಇನ್ನೊಮ್ಮೆ ತೋರಿಸ್ತೇನೆ.